ಹೊಡಿಯಲ್ಲ ಕಾಲ್ತಿ ದೂರ ಹಿಡ್ಕ.
ಅಲ್ಲ, ಅದೊಂದೇ ನೋಡಿ.
ಸಾಕು ಸಾಕಣ ಹಂಗೆ ಮನ್ಸು ಅಂತ ಹೇಳ್ತಾನೆ. ಯಾಕೆ ಒಂದು ಏಳೆಂಟು ಹೊಡಿತಿರಲ್ಲ.
ಕೊಡ್ತೀನಿ, ಏನು ಕೊಡ್ತೀನಿ ಏನು ಕೊಡ್ತೀನಿ
ಆಯ್ತು, ಆ ಕಡೆದು ಹೊಡಿಯಲ್ಲ ಬಿಡಿ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ನೀವು ರೆಕಾರ್ಡ್ಸ್
ಈಗ ಗ್ರಾಂಟ್ ಆಗಿರೋದು
ನಾಳೆ ನಾಳೆ ಎಲ್ಲ ರೆಡಿ
ಕೊಡಿ, ಅಲ್ಲಿವರೆಗೆ
ಗ್ರಾಂಟ್ ಆಗಿರೋದು
ಮಾಡ್ಕೊಡ್ತೀವಿ ಸರ್.
ಹಿಂದ್ಗಡೆದ್ನ
ಗ್ರಾಂಟ್ ಆಗಿರೋದು
ಸರ್, ನಿಮ್ಗೆ
ಹೊಡಿಯಲ್ಲ, ಆಯ್ತಾ?
ನಿಲ್ಸಿರ್ತೀವಿ.
ಇವರು ಬೆಂಗಳೂರು ಲಾಯರ್ನಲ್ವೇ
ಆಕ್ಚುಲಿ ಇವತ್ತು ಗ್ರಾಂಟ್ ಆಗಿರೋದು ಈಗ ನೀವು ತಗೊಂಬನ್ನಿ, ಅದೇನಿದೆ ನಿಮ್ದು, ನಮ್ ನಮ್ದು ರೆಕಾರ್ಡ್ ನಾವು ಕೊಡ್ತೀವಿ, ನಮ್ಮ ಹತ್ರ ಇದೆ. ನೀವು ಇದ್ರೆ ಅದನ್ನ ತಗೊಂಬನ್ನಿ. ಇದ್ರದ್ದು ಏನಾದ್ರು ದಾಖಲೆ ಇದ್ರು ಕೊಡಿ, ಬೇಕಾದ್ರೆ ನಾವು ಇದು ಮಾಡ್ತೀವಿ. ಏನಿಲ್ಲ ನಿಮ್ಮ ಹತ್ರ, ಇನ್ನೆಲ್ಲಿಂದ ಕೊಡ್ತೀರಿ?
ಈಗ ನೀವು ಬಂದು ಕೇಳ್ತಿದ್ದೀರಿ ಅಂತ ಹಿಂದ್ಗಡೆ ಇರೋದನ್ನ ಮುಟ್ಟಿರಲ್ಲ, ಆಯ್ತಾ?
ಸರ್ ಹೇಳ್ತೀನಿ ಕೇಳಿ, ಇದು ಒಂದು ಸತಿ
ಸರ್ ಇಲ್ಲಿಗೆ
ಎಂಟ್ನೂರ
ನಿಲ್ಸಿ ಸರ್, ನಿಮ್ಮ ದಮ್ಮ ಅಂತೀನಿ
ನಿಲ್ಸಿರಿ ಸರ್.
ಮೂವತ್ತೆಂಟು,
ಸರ್, ನಿಲ್ಸಿರಿ ಸರ್.
ಸರ್ ಇಲ್ಲಿಗೆ ಸರ್,
ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದನ್ನ
ಸರ್ ಹೇಳ್ತೀನಿ
ಇವತ್ತು ಇವತ್ತು ಕೆಲಸ ನಿಲ್ಸಿರಿ ಸರ್ ಇವತ್ತು.
ಟಚ್ ಮಾಡಿರಲ್ಲ, ಹಂಗ್
ಹಂಗ
ಸರ್
ನಿಲ್ಸಕ್ಕಾಗಲ್ಲಮ್ಮ. ಆ ನಾಲ್ಕು ಸರ್ವೆ ನಂಬರ್ನ ಮುಟ್ಟಿರಲ್ಲ.
ಹಂಗಾಗಲ್ರಮ್ಮ,
ನಿಮ್ದು ರೆಕಾರ್ಡ್ಸ್ ಏನಿದೆ ನಾಳೆ ಆಫೀಸಿಗೆ ಸೋಮವಾರ ತಂದು ಕೊಡಿ, ಅದು ನೋಡೋಣ.
ಸರ್,
ಸರ್
ಅಲ್ಲಿವರೆಗೆ ನಿಲ್ಸಿರ್ತೀವಿ.
ಇದು ಇದು ಈ ಸತಿ ನಿಲ್ಸಿರಿ ಸರ್.
ಸರ್ ಇದು ಒಂದ್ಸರಿ ನಿಲ್ಸಿ ಸರ್.
ನೀವು ನಾವು ರೆಕಾರ್ಡ್ ಕೊಟ್ಟ ಮೇಲೆ ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿ,
ಸರ್ ಇಂತಿಂತ ಗಿಡನೆಲ್ಲ ಇದು ಮಾಡಬೇಡಿ
ರೆಕಾರ್ಡು ನಿಮ್ ಹಿಂದ್ಗಡೆ
ನಾನು ಬ ಬರಲ್ಲ ನಾನು.
ಸರ್, ಬೆಳೆಯೋ ಕಷ್ಟ
ಇರೋದು ಕಣ್ರಿ,
ನಿಮ್ಮ
ಇದೆ ಸರ್.
ಹೇಳ್ತಿಲ್ವೇನ್ರಿ?
ನಿಮ್ಗೆ ಏನಾದ್ರು ಇದಾಯ್ತು ಲಾಯರ್
ಸರ್ ಮತ್ತೆ
ಮತ್ತೂ ಪದೇ ಪದೇ ಅದನ್ನೇ ಹೇಳ್ತೀರಲ್ರಿ.
ಯಾವುದು ಬರಲಿಲ್ಲ ಅಂದರೆ ಯಾವುದು ಬರಲಿಲ್ಲ ಅಂದರೆ ನಿಮ್ಮ ಕೆಲಸ ನೀವು ಮಾಡಿ, ನಾವು ಒಪ್ಕೊಂತೀವಿ.
ಮಾಡೋಕ್ಕಾಗಲ್ಲ ಸರ್. ಸರ್
ಇದು ನಮಗೆ ಮಾಹಿತಿನೂ ಕೊಡ್ಬಂದು ಇಲ್ಲ ಸರ್.
ಎಲ್ಲಾ ನೋಡಾಗಿದೆ ಗೌಡ್ರೆ, ಈ ನೋಡಕ್ ಏನೂ ಇಲ್ಲ,
ಸರ್ ನಿಮ್ಮ ದಮ್
ಸರ್
ನಾವೆಲ್ಲ ನೋಡಿ
ಹೇಳ್ತೀನಿ ಕೇಳಿ ಸರ್, ಸರ್ ಹೇಳ್ತೀನಿ
ಸರ್
ಆಗಿದೆ.
ಕೇಳಿ
ಇಲ್ಲ ಸರ್,
ನೀವು ಸುಮ್ನೆ
ಸರ್.
ಕಷ್ಟಪಟ್ಟಿದ್ದೀವಿ ಸರ್.
ಸುಮ್ನೆ ಕಾಲ ತಳ್ಳಕ್ಕೋಸ್ಕರ ಹೇಳೋದ್ ಬೇಡ, ಆಯ್ತಾ?
ಬೇಡ ಸರ್, ಬೇಡ, ನಾನು ಸೋಮವಾರಲೇ ಬರ್ತೀನಿ.
ಸರ್ ಇಲ್ಲ ಸರ್, ನಾಳೆ ಇವತ್ತೊಂದಿನ ಟೈಮ್ ಕೊಡಿ ಸರ್, ನಾಳೆಗೆಲ್ಲ ನಾವು ರೆಡಿ ಮಾಡ್ಕೊಡ್ತೀವಿ ಸರ್.
ಅದು ಏನು ಬೈತ ಇವತ್ತು ಇವತ್ತು ಇದು ಮಾಡ್ಕೊಳ್ಳಿ ಸರ್. ಸರ್
ಅದನ್ನೇ ನಾವ್ ಹೇಳ್ತಿರೋದು, ನೀವು ಸೋಮವಾರ ಹೋಗಿ ರೆಕಾರ್ಡ್
ಪ್ಲೀಸ್ ಸರ್,
ಸೋಮವಾರ ತಂದು
ಕೊಡಿ,
ಸರ್
ರೆಕಾರ್ಡ್ ಕೊಡಿ.
ಅಲ್ಲಿವರೆಗೆ ನಿಮ್ದು ಗ್ರಾಂಟ್ ಏನ್ ಜಾಗ ಇದೆ ಅದನ್ನ ಟಚ್ ಮಾಡಲ್ಲ ಅಂತ ನಾವು.
ಅಲ್ಲ, ಇವತ್ತು ಏನಿತ್ತು ಅದು ನಿಲ್ಸ್ತೀರಿ ಸರ್. ಹೇಳ್ತೀನಿ ಕೇಳಿ ಸರ್, ಸತ್ಯ
ಆಯ್ತು ಬಿಡಿ,
ಯಾವ್ದು ಮುಟ್ಟಬೇಡಿ ಸರ್.
ಹೇಳ್ತೀನಿ ಸರ್, ನಿಮ್ಮ
ಸರ್ ಇವತ್ತು ನಿಲ್ಸಿ ಸರ್, ಇವತ್ತು
ನಾಳೆ ಒಂದಿನ
ಅದೇನು
ದಮ್ಮೆ ಅಂತೀನಿ ಸರ್.
ಒಂದಿನ
ಮಾಡಂಗಿಲ್ಲ
ಸೋಮವಾರ ದಿನ ಟೈಮ್ ಕೊಡಿ
ಸರ್
ಅಮ್ಮ, ಸುಮ್ನಿರಿ.
ನಿಲ್ಸಿ ಸರ್.
ಸರ್ ನಮಗೆ.
ನಮ್ ಕಷ್ಟ ಅರ್ಥ ಆಗಲ್ವಾ ಸರ್ ನಿಮಗೆ?
ಸರ್ ನಿಮ್ಮ ದಮ್ಮೆ ಅಂತೀನಿ.
ಇವತ್ತು ಒಂದಿನ ನಿಲ್ಸಿ ಸರ್.
ಪಾಪ ನಾವು ನಿಮ್ಮನ್ನು ದೂರಲ್ಲ ಸರ್, ನಿಮ್ಮನ್ನು ದೂರಲ್ಲ.
ಅಲ್ಲಿ ನಮ್ಮನ್ ದೂರಕ್ಕೇನು ಇಲ್ಲ, ನಾವು ನಮ್ಮ ಮನೆ ಕೆಲಸ ಮಾಡ್ಕೊಂತಿರೋದಲ್ಲ.
ಅದೇನಾಯ್ತು
ನೀವು ಒಳ್ಳೆ ಏನೋ ನಮ್ಮ ಮನೆ ಕೆಲಸ
ಹ್ಞೂ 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 ನಮ್ಮ
ಸರ್ ನಿಮ್ ಕರ್ತವ್ಯ
ಮಾಡ್ತಿದೀರ ಅನ್ನಂಗ್ ಮಾಡ್ತಿರಲ್ಲ.
ಕೆಲಸ ಎಲ್ಲ ಗೊತ್ತಿಲ್ಲ ಸರ್, ಇದು ನಮ್ಮ ಕೆಲಸ
ಮಾಡ್ತಿದ್ದೀರಿ ಸರ್.
ನಾವೆಲ್ಲಾನು ನೋಡ್
ಅಲ್ಲ.
ಈಗ ನಾವು ತಗೊಂಡು ಹೋಗ್ತೀವ ಈ ಜಮೀನು?
ಬಂದಿರೋರೆ.
ನಾವು ತಗೊಂಡು ಹೋಗ್ತೀವಿ
ಇಲ್ಲ ಪಾಪ
ಇಲ್ಲ ಸರ್, ಇಲ್ಲ, ನಿಮ್ ಕರ್ತವ್ಯ
ಮತ್ತೆ? ನಾವು ನಾವು ಕೆಲಸ ನಾವು ಮಾಡ್ತಾ
ಹಂಗಲ್ಲ ಸರ್, ಯಾಕೆ ಮಾಡಬಾರ್ದು
ನಿಮ್ ಕರ್ತವ್ಯ
ಇದೀವಿ.
ಏಕೆ ಏಕೆ ಬಂದ್ರು ಎಲ್ಲ ಪ್ರಪಂಚದಲ್ಲಿ
ನೀವು ಮಾಡ್ತೀರಿ ಸರ್, ನಿಮ್ ಕರ್ತವ್ಯ ನೀವು ಮಾಡ್ತೀರಿ
ಸರ್.
ನೀವ್
ಒಂದ್ ಕಡೆ ಹೋಗೋದು,
ಸರ್ ಒಂದು ಸತಿ ಹೇಳ್ತೀನಿ.
ಹೇಳಿದ್ರಲ್ಲ ಇನ್ನೊಂದ್ ನಡೀತೈತೆ ಅಂತ, ಎರಡು ಮುಗ್ದಿದೆ ಒಂದ್ ನಡೀತಾ ಇದೆ ಅಂತ.
ನಮ್ಮ ಚೆನ್ನಾಗಿರೋದು, ನಮ್ಮ ಮಕ್ಕಳು ಹೋಗೋದು ಅಂದ್ರೆ
ಹ್ಞೂ
ಎರಡು ನಮ್ ಪರವಾಗಿ ಆಗಿರೋದು, ಇನ್ನೊಂದಿರೋದು
ಕಂಡ್ರೆ ಹೋಗ್ಲಿ, ಒಂದ್ ಕಡೆ ಹೋಗ್ಲಿ, ಹೋಗ್ಲಿ,
ಆಗಲಿ ನೋಡೋಣ. ಅವ್ರು ನಮ್ಮ ಪರವಾಗಿ ನಮ್ಮ
ನಮ್ ಪರವಾಗಿ ಆಗೋದು.
ಜಮೀನ್ದಾರಲ್ಲ
ಲಾಯರ್ ಹೇಳಿದ್ದಾರೆ,
ನಾವೇನು ಮಾಡಕ್ಕಾಗಲ್ಲ, ನಿಮ್
ಅವ್ರು ಸತ್ತು ಹೋದ್ರೆ
ಅದು ಕಾಪಿನೂ ಕೊಡ್ತಾರೆ.
ಲಾಯರ್ನ ನೀವು ಕೇಳ್ಕೊಳ್ಳಿ ಹೋಗಿ.
ದಯವಿಟ್ಟು ಒಂದೊಂದು ಸತಿ ನೋಡೋಣ, ನಿಲ್ಸಿರಿ ಸರ್ ಇದು.
ಹೇಳ ಸರ್, ಏನ್ ಸರ್ ಐದೈದು ಎಕರೆ
ಲಾಯರ್ ಹೇಳಿದ್ನ ನಾವು
ಆಮೇಲೆ
ಜಮೀನ್ದಾರ ಇರ್ತಾರೆ, ಗಿಡಗಳು ಕಡೆ ನೋಡಿ ಸರ್
ನಿಮ್ಗೆ ಹೇಳ್ತೀರ ಸರ್,
ಸರ್.
ಹೆಂಗೆ
ನಮಗೇನ್ ಗೊತ್ತು ಸರ್ ಅವ್ರು ಹೇಳಿರೋದು.
ನಮಗೇನಾರ ಗೊತ್ತಾ ಸರ್? ರೂಲ್ಸ್ ಎಲ್ಲ ನಮಗೆ ಗೊತ್ತಿರುತ್ತಾ?
ಹಂಗೆ ಮಾಡಿ ಸರ್, ನಿಮ್ಮ ದಮ್ಮ ನಿಲ್ಸಿ, ಇದೊಂದು ಸತಿ ನಿಲ್ಸಿರಿ ಸರ್.
ಲಾಯರ್ ಏನ್ ಹೇಳ್ತಾರೆ ನಮಗೆ ಗೊತ್ತಿರುತ್ತಾ ಸರ್ ಅದು?
ನಿಮ್ದೇನ್ ಸರ್ವೆ ನಂಬರ್ ರೀ ಇವ್ರೆ ಯಜಮಾನ್ರೆ? ಚಂದ್ರಗೌಡ್ರು ಎಂಟ್ನೂರ ಮೂವತ್ತೆಂಟಲ್ಲ,
ಹೌದು ಸರ್.
ಹ್ಮ್ ಎಂಟ್ನೂರ ಮೂವತ್ತೆಂಟು, ಎಂಟ್ನೂರ ಮೂವತ್ತೊಂಬತ್ತು, ಎಂಟ್ನೂರ ನಲವತ್ತು, ಎಂಟ್ನೂರ ನಲವತ್ತು.
ಅದು ರೆಕಾರ್ಡ್ ಸೋಮವಾರ ಕೊಡಿ, ಅದನ್ನು ರೆಡಿ ಆಗಿದೆ.
ನೋಡೋಣ ಸರ್, ಅಲ್ಲ ಏಕಾಏಕಿ ಬಂದು ನಾನು ಏನಾದ್ರು ಮಾಡಕ್ ಬಂದಿಲ್ಲ ಸರ್.
ಅದು ರೆಡಿಯಾಗಿ ಜಾಸ್ತಿ ಮಾತಾಡಕ್ ಹೋಗ್ಬೇಡಿ.
ಈಗ ನಿಮ್ಗೆ ಯಾರು ಹೇಳಕ್ ಬಂದಿಲ್ಲ ಸರ್. ಈಗ ಎಲ್ಲ ಇಡೀ ಪ್ರಪಂಚ
ಎಂಟ್ನೂರ ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು,
ಸರ್ ಸರ್
ಸುಮ್ಮನೆ ಹೋಗಿ ನಿಮ್ಮ
ಹದಿನೇಳು ಎಕರೆ ಇಪ್ಪತ್ತು
ನಿಲ್ಸಿ ಸರ್,
ಮಕ್ಕಳು ಚೆನ್ನಾಗಿರೋದು, ನನ್ನ
ಗುಂಟೆ
ದಮ್ಮ ಅಂತೀನಿ
ಮಕ್ಳು ಮಾತ್ರ ಹೋಗೋದಂದ್ರೆ ನನ್ನ ಮಕ್ಳು ಹೋಗಿ ಸಾಕಿ ಮಕ್ಳು ಹದಿನೆಂಟು ವರ್ಷ ಮಗ ಹದಿನೆಂಟು ವರ್ಷ ಮಗ ಹೋಗೋದಂದ್ರೆ
ಏನಿದೆ, ಹದಿನೇಳು ಎಕರೆ ಇಪ್ಪತ್ತು ಗುಂಟೆ ನೀವೇನು ಒಂದೇ ಫ್ಯಾಮಿಲಿಗೆ ಮಂಜೂರಿ
ಸರ್.
ಎಲ್ಲರೂ ಹೋಗ್ಲಿ,
ಮಾಡ್ಕೊಂಡಿದ್ದೀರಲ್ಲ,
ಇಪ್ಪತ್ತೈದು ವರ್ಷದಿಂದ
ಬಿಡಿಸಿ ನೋಡಿ, ಇಡೀ ಪ್ರಪಂಚದಲ್ಲಿ ಬಿಡಿಸಿ ಬನ್ನಿ, ಆಗತ್ತೆ ನೋಡೋಣ.
ಕೇಳ್ರಿ ಇಲ್ಲಿ. ಹದಿನೇಳು ಎಕರೆ ಇಪ್ಪತ್ತು
ಈಗ ಅದು ಕಾಮನ್ ಡೈಲಾಗ್
ಹಾ
ಗುಂಟೆ ಮಂಜೂರು
ಆಗ್ಬಿಟ್ಟಿದೆ ಅದು
ಹಾ
ಮಾಡ್ಕೊಂಡಿದ್ದೀರಿ ಒಬ್ಬರ ಹೆಸರಿಗೆ,
ಗೌಡ್ರೆ, ಅದು ಕಾಮನ್ ಈಗ.
ಎಲ್ಲ ರಾಜಕೀಯ ರಾಜಕಾರಣಿ ನೋಡ್ತಾರೆ ನೋಡ್ತಾರೆ
ಮೂರ್ ಜನದ ಹೆಸರಿಗೆ,
ಸರ್ ಇಲ್ಲೆಲ್ಲ
ಎಷ್ಟೆಷ್ಟು ಕೋಟಿ ನುಗ್ಗಿದ್ದಾರೆ
ನಿಮ್ಮ ಹೆಸರಿಗೆ, ನಿಮ್ಮ ಅಮ್ಮನ ಹೆಸರಿಗೆ, ನಿಮ್ಮ
ಪೂರಾ ಎಸ್ ಸಿ ಎಸ್ ಟಿಗಳೆಲ್ಲ ಮನೆ
ಈಗ ಈಗ ನಾವು
ಅಪ್ಪನ ಹೆಸರಿಗೆ ಅಲ್ವೇನ್ರಿ?
ಕಟ್ಕೊಂಡಿದಾರಲ್ಲ ಸರ್.
ಇಲ್ಲಿಂದ ಬಾ ಇದ್ರ ತನಕ ಇದೆ ಸರ್.
ಪದೇ ಪದೇ ಉತ್ತರ ಕೊಡಕ್ ಹೇಳಕ್ ಹೇಳಕ್ ಆಗಲ್ರಮ್ಮ ಗೌಡ್ರೆ. ನಾವು ಹೇಳೋದೆಲ್ಲ
ವರ್ಗಾವಣೆಗೆ ಮೂವತ್ತು ನಲವತ್ತೈದು
ನಿಮಗೆ ಗ್ರಾಂಟ್ ಆಗಿರೋದು
ಹೇಳಿದೀವಿ.
ಲಕ್ಷ ತಗೊಂತಾರೆ ಸರ್.
ಗ್ರಾಂಟ್ ಆಗಿರೋದನ್ನ
ಏನಿದೆ, ನಾವು ಒಂದ್ ಹೆಜ್ಜೆನೂ ಟಚ್
ವರ್ಗಾವಣೆ ಬಂದು ಹೆಂಗೆ ಆತ್ಮಹತ್ಯೆ
ಕೈ ಹಾಕಲ್ಲ ಅಂತ ಒಂದೇ
ಮಾಡಿಲ್ಲ,
ಮಾಡ್ಕೊಂಡು
ಅಲ್ಲ
ಒಂದ್ ಲೈನ್
ಇದ್ರಲ್ಲಿ ಹೇಳ್ತಾ ಇದ್ದೀನಿ.
ಮನುಷ್ಯರು
ಆಯ್ತಾ?
ಲೆಕ್ಕಾಚಾರವಾಗಿ ಅದು ಇದಿದೆ.
ರಾಜಕಾರಣಿಗೂ ಮಾಡ್ತಾರೆ.
ಇಲ್ಲ
ಎಷ್ಟೆಷ್ಟೋ
ಅದು ಕೋರ್ಟ್
ನಾನು
ಮಾಡಿದಾರಲ್ಲ ಸರ್,
ಕೋರ್ಟ್ ಆರ್ಡರ್
ಹಂಗೆಲ್ಲ ಏಕೋ ಮಾಡಬಾರ್ದು ಸರ್.
ಬರೀ ಮೂರ್ ಮೂರ್ ಎಕರೆ ಇದಕ್ಕೆ ಒತ್ತುವರಿಗೆ ಬಂದಿರಲ್ಲ, ಎಷ್ಟೆಷ್ಟೋ ಮಾಡಿದಾರೆ sir.
ಕೇಳಿ ಒಂದು ಸತಿ ನಿಲ್ಸಿರಿ ಸರ್, ದಮ್ಮ ಅಂತೀನಿ Sir, please sir.
ತಗೊಂಬನ್ನಿ, court
sir
sir ತಂದು ಎಲ್ಲ ತಂದು ಕೊಡ್ತೀನಿ
ಆರ್ಡರ್ಗಳು ನಿಮ್ದು ಏನಿದೆ ತಗೊಂಬನ್ನಿ.
ಆಯ್ತ್ರಿ, ನಿಮ್ದು ಜ- ಜಮೀನ್ ನಾವು ಟಚ್ ಮಾಡ್ತಾ ಇಲ್ಲ ಅಂತ ಹೇಳಿದ್ವಲ್ಲ,
ಸರ್ ನಿಮಗೆ.
ಮಾಡ್ತಾ ಇಲ್ಲ.
ಸುಮ್ನೆ ಇಲ್ಲಿ ಚೊರೆ ಮಾಡ್ತಾ ನಿಂತ್ಕೋಬೇಡಿ, ಹೊರಡಿ ನೀವು.
ಸರ್ ಇರಿ ಸರ್, ಸರ್ ದಮ್ಮ ಅಂತೀನಿ.
ಸರ್, ಇವತ್ತೊಂದಿನ ನಿಲ್ಸಿ ಸರ್, ಪ್ಲೀಸ್ ಸರ್, ಇವತ್ತೊಂದಿನ ನಿಲ್ಸಿ.
ಆ ಕಡೆ ಜಾಗ ಏನು ಟಚ್ ಮಾಡಲ್ಲ.
ಇದೊಂದು
ಇಲ್ಲ ಇಲ್ಲ,
ಸೋಮವಾರದಿಂದ ಬೇಕಾದ್ರೆ
ಸತಿ ಮಾಡಿ
ಮತ್ತೆ ನಾನು ನಾಳೆ
ಏನಾರು ಮಾಡ್ಕೊಳ್ಳಿ
ನಿಲ್ಸಿರಿ ಸರ್.
ನೂರೈವತ್ತು ಜನ ಕರ್ಕೊ
ನಿಮಗೆ
ಸರ್, ನಮ್ಮ
ಬರಕ್ಕಾಗೋದಿಲ್ಲ.
ದಾಖಲೆ ಕೊಟ್ಟ ಮೇಲೆ
ಕೈ ಮುಗಿತೀವಿ ಸರ್.
ರೆಸ್ಪಾಂಡ್ ಮಾಡ್ತೀರಿ, ಮಾತಾಡ್ತೀರಿ ಸ್ವಾಮಿ.
ನಿಮ್ಗೇನು ನಿಮ್ಮ ಕೆಲಸ ಮಾಡಿ, ನಾವು ನಮ್ಮ ಕೆಲಸ ಮಾಡಿ
ಎಷ್ಟು ಮಾತಾಡ್ ಮಾತಾಡ್ತೀರಿ ರೆಸ್ಪಾಂಡ್ ಮಾಡ್ಬಿಡಿ.
ನೀವು ಆ ನಿಮ್ಗೆ ಜಡ್ಜ್ಮೆಂಟ್ ಆಗಿ
ಮಾತಾಡಿದ್ರೆ
ಎಷ್ಟು
ಜಡ್ಜ್ಮೆಂಟ್
ಮಾತಾಡ್ತಾನೆ ಇರ್ತಾರೆ, ಅವ್ರ ಕೆಲಸ ಮಾಡ್ಲಿ.
ಹೇಳಿದ್ದು ಎಷ್ಟು ಹೇಳೋದು? ಹೇಳಿದ ಅರ್ಧ ಗಂಟೆ ಅದು ಹೇಳಿದ್ನ ಹೇಳೋದ?
ಆಗಿದೆಯಲ್ಲ, ಆ ಜಡ್ಜ್ಮೆಂಟ್ ಅನ್ನ ಇಲ್ಲೇ ಯಾರ್ಯಾರು ಲಾಯರ್ಗೆ ಇರ್ತಾರೆ, ತಗೊಂಡೋಗಿ ತೋರಿಸಿ ನೀವು ಮನವರಿಕೆ ಮಾಡ್ಕೊಳ್ಳಿ, ಆಯ್ತಾ?
ಕೋರ್ಟಿಂದ ಬರ್ಲಿ ಅಷ್ಟೇ.
ಸರ್. ಪ್ಲೀಸ್ ಇದೊಂದು ಸತಿ ನಿಲ್ಸಿ ಸರ್, ದಮ್ಮ ಅಂತೀನಿ ಸರ್, ಹೇಳ್ತೀನಿ ಕೇಳಿ ಸರ್.
ನೀವು ತಗೊಂಡೋಗಿ ತೋರಿಸಿ, ನಿಮ್ಗೆ ಏನ್ ಜಡ್ಜ್ಮೆಂಟ್ ಆಗಿದೆ ಅದನ್ನ ತಗೊಂಡೋಗಿ ತೋರಿಸಿ ಮನವರಿಕೆ ಮಾಡ್ಕೊಳ್ಳಿ.
ಹಾಂ,
ನೀವು ಮನವರಿಕೆ ಮಾಡ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ.
ರೊಪ್ಪ ಮಾತಾಡ್ಬೇಡ ತಡಿಯೋ ಹ್ಞೂ ಸರ್. ಪ್ಲೀಸ್ ಸರ್,
ನಿಲ್ಸಿ ಸರ್, ಒಂದ್ಸರಿ ನಿಲ್ಸಿ ಸರ್.
ಪ್ಲೀಸ್ ಸರ್, ಇದೊಂದು ಸತಿ ನಿಲ್ಸಿರಿ ಸರ್. ಆಮೇಲೆ ನಿಮ್ಗೆ ಏನಿತ್ತು ಅದು ನೀವು ಮಾಡ್ಕೊಳ್ಳಿ ಸರ್. ನಾವೇನು ನಿಮಗೆ ಅದೇನು ದಾಖಲಾತಿ ಹೊಲ್ಸ್ಕೊಟ್ಟಿಲ್ಲ ಅಂದರೆ ನಿಮ್ಗೆ ಏನಿತ್ತು ನೀವು ಮಾಡ್ಕೊಳ್ಳಿ. ನೀವು ಇದಕ್ಕೊಂಚೂರು ಅವಕಾಶ ಮಾಡ್ಕೊಳ್ಳಿ ಸರ್.
ಸೋಮವಾರದ ಮೇಲೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಸರ್,
ಹ್ಞೂ ಹ್ಞೂ
ಸರ್
ಅದೊಂಚೂರು ನಮಗೆ ಅವಕಾಶ ಮಾಡ್ಕೊಡಿ ಸರ್, ಪ್ಲೀಸ್ ಸರ್.
ಕೋರ್ಟಿಂದ ಎಲ್ಲ ಬಂದಿದೆ ಸರ್. ಎಲ್ಲ ಅನ್ಯಾಯ ಮಾಡಬಾರ್ದು ಸರ್, ಮಾಡ್ತಾರೆ ಸರ್.
ರೀ, ಕೋರ್ಟಿಂದ ಮತ್ತೆ ಅದನ್ನೇ ಕೇಳಕ್ ಬರ್ಬೇಡಿ. ಕೋರ್ಟಿಂದ ಬಂದಿರೋದು ನಿಮ್ ಹಿಂದ್ಗಡೆ ಇರೋ ಜಾಗಕ್ಕೆ ಅಂತ ಹೇಳ್ತಿಲ್ವೇನ್ರಿ ನಾನು?
ಸರ್ ಸರ್ ಆಯ್ತು ಸರ್, ನೋಡೋಣ ಅದು ಏನೇನು ಆಯಿತು ಕತೆ.
ಹಾ, ಕೋರ್ಟಿಂದ ಬಂದಿರೋದು ಕೂಡ ಅಲ್ಲಿ ಕ್ಲೋಸ್ ಆಗಿ ಬಂದಿರೋದು, ನಿಮ್ ಪರವಾಗಿ ಬಂದಿರೋದಲ್ಲ ಅದು.
ಹ್ಞೂ ಸರ್, ಒಂದು ಸತಿ ಇದೊಂದು ನಿಲ್ಲಿಸ್ಕೊಳ್ಳಿ ಸರ್, ನಿಮ್ಮ ದಮ್ಮ ಅಂತ ಸರ್. ಸರಿ ಸರಿ ಬಿಡಿ.
ಸರ್, ಈಶ್ವರ್ ಖಂಡ್ರೆ ಎರಡ್ ಸಾವಿರದ ಹದಿನೈದು ನಂತರ ಒತ್ತುವರಿ ಅಂತ ಹೇಳಿರಲ್ಲ ಸರ್, ಅದೆಂತ ಸರ್ ರೂಲ್ಸು?
ಅವ್ರು ಯಾವ ಈಗ ಬಂದು ಮಾತಾಡೋದು ಪಾಪ, ಇವ್ರದ್ದೇನು ತಪ್ಪಿಲ್ಲ.
ಅಲ್ಲ, ಇವ್ರು ತಪ್ಪಿಲ್ಲಲ್ಲ, ನಾನು ನಿಮ್ಮನ್ನ ಕೇಳ್ತಿರೋದು ಮಾಹಿತಿ ಕೇಳ್ತಿರೋ ಸರ್. ಹದಿನೈದರ ನಂತರ ಒತ್ತುವರಿ
ಅಯ್ಯೋ ಪರಮಾತ್ಮ.
ಅದು ಹೋಮ್ ಸ್ಟೇ ರೆಸಾರ್ಟಿಗೆ ನಿಮಗೆ ಜಾಸ್ತಿ ಮಾಹಿತಿ ಬೇಕಂದ್ರೆ ಸೋಮವಾರ ಆಫೀಸಲ್ಲಿ ಇರ್ತೀವಿ, ಬಂದು ಅಲ್ಲಿ ತಗೊಳ್ಳಿ.
ಮಾಡಿದ್ದಾರೆ ಅಂತ ಹೇಳಿ.
ನಾವಿಲ್ಲಿ ನೀವು ಮಾಹಿತಿ ಕೊಡಕ್ ಬಂದಿರೋದಲ್ಲ ಇವತ್ತು, ಆಯ್ತಾ?
ಅಲ್ಲ ಸರ್, ಈಗ ನಮ್ಮ ಸಮಾಧಾನಕ್ಕೋಸ್ಕರ ಸ್ವಲ್ಪ ಹೇಳಿ ಅಂತ ಕೇಳ ಸರ್. ನಮ್ಮ ಹೊಟ್ಟೆ ಊರಿಗೆ ನಿಮ್ಮನ್ನ ಮಾಹಿತಿ ಪೂರ ನೀವು ಕೇಳ್ತಾ ನಿಂತ್ಕೊಳಕ್ಕಾಗಲ್ಲ ನಿಮ್ಮನ್ನ.
ಸರ್ ಹೇಳಿದ್ದೆ ಸರ್, ದಮ್ಮ ಅಂತ ಸರ್. ಪ್ಲೀಸ್ ಸರ್, ಚೂರು ಮನ್ಸು ಮಾಡಿ ಸರ್.
ಏನ್ ಈ ಥರ ರೂಲ್ಸ್ ಇದೆಯಲ್ಲ ಏನು ಅಂತ ನಿಮ್ಮನ್ನ ಕೇಳಿದ್ದು, ನಿಮಗೆ ಗೊತ್ತಿರುತ್ತೆ ಅಂತ.
ನೀವು ಪಾಪ.
Suddi eighteen ಸದಾ ನಿಮ್ಮೊಂದಿಗೆ.